ನಾರಾಯಣಗೌಡರ ಹೆಸರು, ನಾರಾಯಣಗೌಡರ ಹೋರಾಟ, ನಾರಾಯಣಗೌಡರು ಪಾದಯಾತ್ರೆ ನಡೆಸಿದಂಥ ಸನ್ನಿವೇಶದಲ್ಲಿ ಅವರ ಕಾಲಿನಿಂದ ಬಂದಂಥ ರಕ್ತ ಏನಿದೆ ಅದು ಬೆರ್ತಿದೆ.
ಸಾವಿರಾರು ಸಂಖ್ಯೆಯ ಸೈನಿಕರನ್ನ ಅವರು ಹುಟ್ಟಾಕಿದ್ದಾರೆ ಈ ಒಂದು ರಾಜ್ಯದಲ್ಲಿ.
ಕಡೆ ನಾರಾಯಣಗೌಡರು ಮತ್ತು ತಂಡ ಕೆಂಡಮಂಡಲರಾಗ್ತಾರೆ. ವಾಟಾಳ್ ರವಿ ಮತ್ತು ಅವನ ಪಟಾಲಂಗಳು ಮಾರಕಾಸ್ತ್ರಗಳಾದಂತಹ ಮಚ್ಚು, ಲಾಂಗು, ಬಂದೂಕುಗಳನ್ನು ಹಿಡಿದು ಸ್ಥಳೀಯ ಜನರಿಗೆ ಎದುರಿಸಿದ್ರು ಸಹ ಇಲ್ಲಿನ ಸ್ಥಳೀಯ ಅಧಿಕಾರಿಯೊಬ್ಬರು ಅವರನ್ನ ಕರ್ಕೊಂಡೋಗಿ ಅತಿಥಿ ಸತ್ಕಾರ ನೀಡಿರ್ತಾರೆ. ಈ ವಿಚಾರ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇರುತ್ತೆ. ಈ ವರದಿ ಪ್ರಸಾರ ಆಗ್ತಿದ್ದಂತೆ ಆ ಕಡೆ ನಾರಾಯಣಗೌಡರು ಮತ್ತು ತಂಡ ಕೆಂಡಮಂಡಲರಾಗ್ತಾರೆ. ಈ ವಿಚಾರದಿಂದ ಬೇಸತ್ತಂತಹ ನಾರಾಯಣಗೌಡರು ಏನಾದರೂ ಆಗಲಿ ಚಿತ್ರಾವತಿ ಅಣೆಕಟ್ಟು ಕಟ್ಟಲೇಬೇಕು ಅನ್ನುವಂಥ ನಿರ್ಣಯಕ್ಕೆ ಮುಂದಾಗಿ ಪಾದಯಾತ್ರೆಯ ಚಿಂತನೆಯನ್ನ ನಡೆಸ್ತಾರೆ. ಜೂನ್ 21, 2003ರಲ್ಲಿ ಬೆಂಗಳೂರಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮುಂಭಾಗದಲ್ಲಿರುವಂತಹ ಕೆಂಪೇಗೌಡರ ಪುತ್ಥಳಿ ಮುಂದೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ತಮ್ಮ ಪಾದಯಾತ್ರೆ ಶುರು ಮಾಡ್ತಾರೆ.
ಆ ಘಟನೆ ಇಂದಿಗೂ ನನ್ನ ಮನಸ್ಸಿನಲ್ಲಿ ಅಚ್ಚಳಿದಂತೆ ನೆನಪಿನಲ್ಲಿ ಇದೆ. ಕರ್ನಾಟಕದ ಗಡಿ ಭಾಗದಲ್ಲಿ ಇಲ್ಲಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಸಾವಿರಾರು ಜನ TDP ಬಾವುಟಗಳನ್ನು ಹಿಡ್ಕೊಂಡು ಕರ್ನಾಟಕದ ಕಡೆಗೆ, ಅಂದರೆ ಚಿತ್ರಾವತಿ ಏನು ಬ್ಯಾರೇಜು ಅಣೆಕಟ್ಟೆ ನಿರ್ಮಾಣ ಆಗ್ತಾ ಇತ್ತು ಆ ಸ್ಥಳಕ್ಕೆ ನುಗ್ಗುವಂಥ ಕೆಲಸವನ್ನು ಮಾಡಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಕನ್ನಡದ ಹುಲಿ ನಾರಾಯಣಗೌಡರು ನಿಜವಾಗ್ಲೂ ಕೆರಳ್ಬಿಟ್ರು. ಅವತ್ತು ಒಂದೇ ತೀರ್ಮಾನವನ್ನು ಮಾಡಿದ್ರು, ನಾವು ಖಂಡಿತವಾಗ್ಲೂ ಚಿತ್ರಾವತಿ ಅಣೆಕಟ್ಟೆಯನ್ನು ಉಳಿಸ್ಕೊಳ್ಳೇಬೇಕು. ಏನು ಆಂಧ್ರದ ಗೂಂಡಾ ಸಂಸ್ಕೃತಿಯ ರಾಜಕಾರಣಿಗಳು ಬಂದು, ತೆಲುಗುದೇಶಂ ಪಕ್ಷದ ಗುಂಡಾಗಳು ಬಂದು ಇವತ್ತು ನಮ್ಮ ರಾಜ್ಯದ ಗಡಿಯಲ್ಲಿ ನಿಂತ್ಕೊಂಡು ಇಷ್ಟು ದೊಡ್ಡ ರೀತಿಯಲ್ಲಿ ಸವಾಲು ಹಾಕಿದ್ದಾರೆ ಅಂತಂದ್ರೆ ಆ ಸವಾಲಿಗೆ ಕನ್ನಡಿಗರಾದಂಥವ್ರು ನಾವು ರಣಹೇಳಿಗಳಲ್ಲ, ನಾವು ನಿಜವಾದಂಥ ಧೀರರು, ಅದನ್ನು ನಾವು ತೋರಿಸ್ಬೇಕು ಅಂತ ಹೇಳಿ ಅಲ್ಲಿಂದ ಬೆಂಗಳೂರಿನಿಂದ ಬಾಗೇಪಲ್ಲಿಯವರೆಗೂ 100 ಕಿಲೋಮೀಟರ್ ಪಾದಯಾತ್ರೆಯನ್ನು ಹಮ್ಮಿಕೊಂಡಂಥದ್ದು ಒಂದು ಐತಿಹಾಸಿಕವಾದಂಥ ಒಂದು ಹೋರಾಟ ಇದು.
ಬಹುಶಃ ನಮ್ಮ ಕರ್ನಾಟಕದ ಜನತೆ ಸೌಮ್ಯ ಸ್ವಭಾವದವರು, ಆತನ ಎದುರಾಕೊಳ್ಳೋಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋ ಒಂದು ಮನಸ್ಥಿತಿ, ಪರಿಸ್ಥಿತಿ ಆ ಒಂದು ಸಂದರ್ಭದಲ್ಲಿತ್ತು. ಅಂಥ ಸಂದರ್ಭಗಳಲ್ಲಿ ಬಾಗೇಪಲ್ಲಿಯ ಹೋರಾಟಕ್ಕೆ ಒಂದು ಸಾಥ್ ಕೊಟ್ಟವರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕನ್ನಡದ ಸೈನಿಕರು. ಕರವೇ ರಾಜ್ಯಾಧ್ಯಕ್ಷ ಟಿ.ಎನ್. ನಾರಾಯಣಗೌಡರು ನಾಡು ನುಡಿ ಜಲ ಪ್ರಶ್ನೆ ಬಂದಾಗ ಯಾವ ರೀತಿ ಗರ್ಜನೆ ಮಾಡ್ತಾರೆ ಅನ್ನೋದಕ್ಕೆ ಬಹುಶಃ ಒಂದು ಈ ಚಿತ್ರಾವತಿ ಪಾದಯಾತ್ರೆ ಒಂದು ಐತಿಹಾಸಿಕ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲಿಯ ಬಾಗೇಪಲ್ಲಿ, ಎಲ್ಲಿಯ ಬೆಂಗಳೂರು. ಬೆಂಗಳೂರಿಂದ ಸಾವಿರಾರು ಸಂಖ್ಯೆಯ ಕರವೇ ಕಾರ್ಯಕರ್ತರೊಂದಿಗೆ ಪಾದಯಾತ್ರೆಯನ್ನು ನಡ್ಕೊಂಡು ಮಾಡಿದ್ರು ಕರವೇ ನಾರಾಯಣಗೌಡರು ತಮ್ಮ ನೇತೃತ್ವದಲ್ಲಿ. ಸ್ವತಃ ನಾರಾಯಣಗೌಡರ ಕಾಲುಗಳೆಲ್ಲ ಬೊಬ್ಬೆ ಬಂದ್ಬಿಟ್ಟಿತ್ತು. ಆ ಕಾಲ್ನಡಿಗೆ ಜಾಥಾದಲ್ಲಿ ಅವ್ರ ಕಾಲುಗಳೆಲ್ಲ ಊತ ಬಂದು ಬೊಬ್ಬೆ ಬಂದಿತ್ತು. ಆದರೂ ಸಹ ಈ ಜಲ ನಮ್ಮದು, ಈ ನಾಡು ನಮ್ಮದು ಒಂದು ಕಿಚ್ಚಿನ ಮನಸ್ಸಲ್ಲಿ ಇಟ್ಕೊಂಡು ಒಂದು ಐತಿಹಾಸಿಕ ಹೋರಾಟವನ್ನು ಬೆಂಗಳೂರಿಂದ ಬಾಗೇಪಲ್ಲಿವರೆಗೂ ನಡೆಸಿಬಿಟ್ರು.
ಬಹುಶಃ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರ ಕಾಲುಗಳು ಕೂಡ ರಕ್ತಮಯವಾಗಿತ್ತು. ವಿಶೇಷವಾಗಿ ನಾನು ಸ್ವಲ್ಪ ಭಾವುಕನಾಗೇ ಮಾತಾಡ್ತೀನಿ. ನಾರಾಯಣಗೌಡರು ಕಾಲಲ್ಲಿ ರಕ್ತ ಸೋರ್ತಾ ಇತ್ತು. ಆ ಸನ್ನಿವೇಶದಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ಕೇಳಿದೆ, ಅಣ್ಣ ಕಾಲಲ್ಲಿ ರಕ್ತ ಸೋರ್ತಾ ಇದೆ, ನಿಮ್ಮ ಉತ್ಸಾಹ ಮಾತ್ರ ಕಡಿಮೆ ಆಗಿಲ್ಲ, ಏನಿದ್ರ ಕಾರಣ ಅಂತಂದಾಗ ಅವರು ಒಂದೇ ಒಂದು ಮಾತು ಹೇಳಿದ್ರು. ಅಷ್ಟು ವರ್ಷಗಳಾದರೂ ಕೂಡ ಆ ಮಾತು ನೆನಪಿದೆ ನನಗೆ. ನನ್ನ ಮೈಯಲ್ಲಿರುವಂಥ ರಕ್ತದ ಒಂದೊಂದು ಕಣ ಕೂಡ ಈ ನಾಡಿಗೋಸ್ಕರ ಸಮರ್ಪಣೆ ಅಂತ. ಒಂದು ದೊಡ್ಡ ತೀರ್ಮಾನವನ್ನು ತೆಗೆದುಕೊಂಡು ನಾರಾಯಣಗೌಡರು, ಕನ್ನಡದ ಕರವೇ ಕಾರ್ಯಕರ್ತರು, ನನ್ನ ಎಲ್ಲ ಕನ್ನಡದ ಬಂಧುಗಳು 100 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿದ್ರು. ಪಾದಯಾತ್ರೆಯನ್ನು ಮಾಡಿ ಇದೇ ನಾನೀಗ ಏನು ನಿಂತಿದ್ದೀನಿ ಇದೇ ಸ್ಥಳದಲ್ಲಿ ಆಗ ನಿರ್ಮಾಣ ಕಾರ್ಯ ನಡೀತಾ ಇತ್ತು. ನೂರಾರು ಅಲ್ಲ ಸಾವಿರಾರು ಕನ್ನಡದ ಬಾವುಟಗಳು ರಾರಾಜಿಸ್ತಾ ಹೊತ್ತು, ಸಾವಿರಾರು ಕನ್ನಡದ ಬಾವುಟಗಳು ರಾರಾಜಿಸ್ತು. ಸರ್ಕಾರದ ಪರ ಘೋಷಣೆಗಳು, ಸರ್ಕಾರಕ್ಕೆ ನೈತಿಕ ಬೆಂಬಲ ಕೊಡುವಂಥ ಕೆಲಸಗಳು, ಅದ್ರ ಜೊತೆಗೆ ಚಿತ್ರಾವತಿ ಅಣೆಕಟ್ಟೆ ನಿರ್ಮಾಣ ಆಗೋವರೆಗೂ ಕೂಡ ನಾವು ಕಾವಲುಗಾರರಾಗಿ ನಿಲ್ಲುತ್ತೀವಿ ಅನ್ನುವಂಥ ಮಾತುಗಳು ಅವತ್ತು ಸಾವಿರಾರು ಸಂಖ್ಯೆಯಲ್ಲಿ ಮೊಳಗಿದ್ದರ ಪರಿಣಾಮ ಸರ್ಕಾರಕ್ಕೆ ಒಂದು ನೈತಿಕ ಶಕ್ತಿ ಬಂತು. ಜೊತೆಗೆ ಈ ಅಣೆಕಟ್ಟೆ ಕಾರ್ಯ ಏನಿದೆ, ನಿರ್ಮಾಣ ಕಾರ್ಯ, ಅದು ಅತ್ಯಂತ ಸುಗಮವಾಗಿ ಮತ್ತು ಯಾವುದೇ ಅಡೆತಡೆ ಇಲ್ದಿರ ನಡೆಯುವಂಥ ಕೆಲಸ ಕೂಡ ಆಯಿತು. ಯಾಕೆಂತಂದರೆ ಅದುವರೆಗೂ ಇದು ಗಡಿ ಪ್ರದೇಶ ಆಗಿರೋದ್ರಿಂದ ನಾವು ಕೇವಲ 2 ಕಿಲೋಮೀಟರ್ ಅಂತರದಲ್ಲಿ ಆಂಧ್ರದ ಗಡಿಯಲ್ಲಿರೋದ್ರಿಂದ ಆ ಪರಿಟಾಲ್ ರವಿ ಅನ್ನುವಂಥ ಒಬ್ಬ ರಾಜಕಾರಣಿಯನ್ನು ಮಾತನಾಡುವಂಥ ಧೈರ್ಯ ಯಾರಿಗೂ ಇರಲಿಲ್ಲ. ಆತನು ಮುಟ್ಟುವಂಥ ನೋಡುವಂಥ ಧೈರ್ಯ ಇರಲಿಲ್ಲ. ಅವ್ರ ಮನೆಗೆ ಹೋಗಬೇಕು ಅಂತಂದರೆ 7 ಕಡೆ ತಪಾಸಣೆ ಮಾಡಿ ಒಳಗಡೆ ಹೋಗುವಂಥ ವ್ಯವಸ್ಥೆ ಆವತ್ತಿನ ಕಾಲದಲ್ಲಿತ್ತು, ಯಾರಾದರೂ ನೋಡಬೇಕು ಅಂತಂದರೆ. ಅಂಥ ವ್ಯಕ್ತಿಯನ್ನು ಏಕವಚನದಲ್ಲಿ ಸಾರ್ವಜನಿಕವಾಗಿ ಬಹಿರಂಗವಾಗಿ ಪಂಥಾಹ್ವಾನ ಕೊಟ್ಟಂಥದ್ದು ಟಿ.ಎ. ನಾರಾಯಣಗೌಡರು. ಆವಾಗ ಜನಗಳಿಗನ್ನಿಸ್ತು, ಈತ ಏನೇನೂ ಅಲ್ಲ, ನಾವು ಎದುರಿಸೋದಕ್ಕೂ ನಾವು ಸಿದ್ಧ ಇದ್ದೀವಿ. ಯಾಕೆಂತಂದರೆ ನಮ್ಮ ನಾಯಕರೊಬ್ಬರು ಇವತ್ತು ಹುಟ್ಕೊಂಡಿದ್ದಾರೆ, ನಾರಾಯಣಗೌಡರು. ಅವರ ಆಶೀರ್ವಾದದಿಂದ ನಾವು ಮುಂದೆ ಸಾಗ್ಬೋದು ಅನ್ನುವಂಥ ಆತ್ಮವಿಶ್ವಾಸ ಸ್ಥಳೀಯರಿಗೂ ಕೂಡ ಬಂತು. ಆ ಹಿನ್ನೆಲೆಯಲ್ಲಿ ಅಲ್ಲಿಂದ ಪ್ರಾರಂಭವಾದಂಥ ಚಿತ್ರಾವತಿ ಏನು ಹೋರಾಟ ಏನಿದೆ ಅದು ಇವತ್ತು ಮುಗಿಯೋದ್ರೊಂದಿಗೆ ಮುಕ್ತಾಯ ಆಗಿದೆ. ಈ ಒಂದಂತೂ ನಿಜ, ಚಿತ್ರಾವತಿ ಮತ್ತು ಬಾಗೇಪಲ್ಲಿ ಇರೋವರೆಗೂ ನಾರಾಯಣಗೌಡರ ಹೆಸರಂತೂ ಇದ್ದೇ ಇರುತ್ತೆ. ಮೊದಲನೇ ಬಾರಿಗೆ ಏನು ಅಣೆಕಟ್ಟೆ ತುಂಬಿದಂಥ ಸನ್ನಿವೇಶದಲ್ಲಿ ಈ ಭಾಗದ ನೂರಾರು ಕಲಾವಿದರು, ನೂರಾರು ಕನ್ನಡ ಅಭಿಮಾನಿಗಳು, ಸಾಹಿತ್ಯಾಭಿಮಾನಿಗಳು ಎಲ್ಲರೂ ಕೂಡ ನಾರಾಯಣಗೌಡರನ್ನ ಕರೆಸಿ ಇಲ್ಲಿ ಬಾಗಿನ ಕೊಡುವಂಥ ಕೆಲಸವನ್ನು ಕೂಡ ಮಾಡಿ ಅವರ ಋಣ ತೀರಿಸ್ಕೊಳ್ಳುವಂಥ ಪ್ರಯತ್ನ ಕೂಡ ಈ ಭಾಗದ ಜನರು ಮಾಡಿದ್ದಾರೆ. ಒಂದಂತೂ ನಿಜ, ಚಿತ್ರಾವತಿ ಅಣೆಕಟ್ಟು ಮತ್ತು ಬಾಗೇಪಲ್ಲಿಯ ಜನ ಕುಡಿಯುವಂಥ ಪ್ರತಿ ಗುಟುಕು ಚಿತ್ರಾವತಿ ನೀರಿನಲ್ಲೂ ಕೂಡ ನಾರಾಯಣಗೌಡರ ಹೆಸರು, ನಾರಾಯಣಗೌಡರ ಹೋರಾಟ, ನಾರಾಯಣಗೌಡರು ಪಾದಯಾತ್ರೆ ನಡೆಸಿದಂಥ ಸನ್ನಿವೇಶದಲ್ಲಿ ಅವರ ಕಾಲಿನಿಂದ ಬಂದಂಥ ರಕ್ತ ಏನಿದೆ ಅದು ಬೆರ್ತಿದೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ನಾನು ಬಯಸ್ತೀನಿ.
ಸರ್, ಇಷ್ಟೊತ್ತು ನಮ್ಮ ಸಂಚಿಕೆಗೆ ಬಂದು ಕರ್ವೆ ಹೋರಾಟಗಳ ಬಗ್ಗೆ, ನಾರಾಯಣಗೌಡರ ಹೋರಾಟಗಳ ಬಗ್ಗೆ ಕನ್ನಡಿಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮ್ಮಿಬ್ಬರಿಗೂ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತುಂಬ ಹೃದಯ ಧನ್ಯವಾದ. ಹಾಗೆ ನಮ್ಮ ಕಡೆಯಿಂದ ನಿಮ್ಗೊಂದು ಸಣ್ಣ ಕಾಣಿಕೆ ಸರ್.
ಧನ್ಯವಾದ.
ಅವಶ್ಯಕ ಧನ್ಯವಾದಗಳು.
ನೋಡಿದ್ರಲ್ಲ ಕನ್ನಡಿಗರೆ, ಇದಿಷ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ TA ನಾರಾಯಣಗೌಡರ ನೇತೃತ್ವದಲ್ಲಿ ನಡೆದ ಚಿತ್ರಾವತಿ ಹೋರಾಟದ ರಣರೋಚಕ ಕಥೆ. ಇಂಥದೇ ಮತ್ತಷ್ಟು ರಣರೋಚಕ ಹೋರಾಟದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದ.